Shivamogga ದಲ್ಲಿ ನವೆಂಬರ್ ಹದಿನಾರರಂದು ಭರತನಾಟ್ಯ ರಂಗಪ್ರವೇಶ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವು ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದ್ದು, ಸಂಜೆ ಐದು ಮೂವತ್ತಕ್ಕೆ ಪ್ರಾರಂಭವಾಗಲಿದೆ.
ನಟನ
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ, ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಸೇರಿದಂತೆ ಅನೇಕರು ಆಗಮಿಸಲಿದ್ದಾರೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನಟನಂ ಬಾಲನಾಟ್ಯ ಕೇಂದ್ರದ ಪ್ರಮುಖರು ಮಾಹಿತಿ ನೀಡಿದ್ದಾರೆ.
ವಿದ್ವತ್ಗಳನ್ನ ಪರೀಕ್ಷೆಗಳಲ್ಲಿ ಪಾಸ್ ಮಾಡಿಕೊಂಡು, ಜೊತೆಗೆ ಗಂಗೂಬಾಯಿ ಹಾನಗಲ್ ಯೂನಿವರ್ಸಿಟಿ ನಡೆಸ್ತಾ ಇರ್ತಕ್ಕಂಥ ಪೋಸ್ಟ್ ವಿದ್ವತ್ ಪರೀಕ್ಷೆಯನ್ನು ಪಾಸ್ ಮಾಡಿಕೊಂಡು, ಅಲಂಕಾರ್ ಅಂದರೆ ಈಗ ನಮ್ಮ ಗಂಧರ್ವ ಮಹಾವಿದ್ಯಾಲಯದಿಂದ ನಡೆಸ್ತಕ್ಕಂಥ ಪರೀಕ್ಷೆಗಳನ್ನು ಕೂಡ ಪಾಸ್ ಮಾಡಿಕೊಂಡು, ಜೊತೆಗೆ ಎಜುಕೇಷನಲ್ಲೂ ಕೂಡ ಪಾಸ್ ಮಾಡಿಕೊಂಡು ಇವತ್ತು I T ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ತೆನ್ನರಸು ರವರ ಮಗಳಾಗಿರ್ತಕ್ಕಂಥ ನಮ್ಮ ಪ್ರೀತಿರವರು ಪುಟಾಣಿ ಮಗುವಿನಿಂದಲೇ ಕೂಡ ಬಹಳ ಭರತನಾಟ್ಯದಲ್ಲಿ ಇಂಟ್ರೆಸ್ಟು ಹಾಗೂ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಭರತನಾಟ್ಯವನ್ನು ಕಲಿತು ಇವತ್ತು ಒಂದು ಒಳ್ಳೆಯ ಸ್ಟೇಜನ್ನು ಇವತ್ತು ಇವತ್ತು ಅಳವಡಿಸ್ಕೊಂಡಿದ್ದಾರೆ. ಜೊತೆಗೆ ಬೆಂಗಳೂರಿನಲ್ಲಿ ಇವಾಗ ಕೆಲಸದಲ್ಲಿದ್ದರೂ ಕೂಡ ಇಲ್ಲಿ ಬಂದು ನಮ್ಮ ಭರತನಾಟ್ಯ ಶಾಲೆಯಲ್ಲಿ ಆದಷ್ಟು ಮಕ್ಕಳಿಗೆ ಒಂದು ಮಾರ್ಗದರ್ಶನ, ಅಂದರೆ ನೃತ್ಯದ ಮಾರ್ಗದರ್ಶನ ನೀಡ್ತಾ ಇವತ್ತು ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಶನಿವಾರ ಭಾನುವಾರ ಮಾತ್ರ ಶಿವಮೊಗ್ಗಕ್ಕೆ ಬಂದರೂ ಕೂಡ ಮಕ್ಕಳಿಗಾಗಿ ಒಂದು ಭರತನಾಟ್ಯವನ್ನು ತನ್ನ ಕೈಲಾದಂಥ ಒಂದು ಸೇವೆ ಅಂತೇಳಿ ಒಂದು ಟೀಚಿಂಗ್ ಕೆಲಸಗಳನ್ನು ಕೂಡ ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಲ್ಲಿ ತಾನು ಮಾಡ್ತಾ ಇರ್ತಕ್ಕಂಥ ಕೆಲಸದ ಸುತ್ತಮುತ್ತ ಇರ್ತಕ್ಕಂಥ ಸ್ನೇಹಿತರಿಗೂ ಕೂಡ ಭರತನಾಟ್ಯ ಅಂದರೆ ಏನು ಅಂತೇಳಿ ಇರ್ತಕ್ಕಂಥ ಶನಿವಾರ ಭಾನುವಾರಗಳಲ್ಲಿ ಅವರು ಕೂಡ ಒಂದು ಡ್ಯಾನ್ಸಿನ ಒಂದು ಪರಿಚಯವನ್ನು ಮಾಡಿಕೊಡ್ತಾ ಕಲೆಯಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ಇಂಥ ಒಂದು ವಿದ್ಯಾರ್ಥಿನಿ ನಮಗೆ ಬಹಳ ನೆಚ್ಚಿನ ವಿದ್ಯಾರ್ಥಿನಿ ಆಗಿದ್ದಾರೆ. ಈಗಾಗಲೇ ಇವರು ಬಹಳಷ್ಟು ಸಾಧನೆಗಳನ್ನು ಮಾಡಿದ್ದಾರೆ. ಬಹಳ ಹೊರದೇಶದಲ್ಲಿ ಮತ್ತು ಹೊರ ರಾಜ್ಯಗಳಲ್ಲೂ ಕೂಡ ಈಗಾಗಲೇ ಬಹಳ ಕಾರ್ಯಕ್ರಮಗಳನ್ನ ನೀಡಿರ್ತಕ್ಕಂಥ ನಮ್ಮ ಪ್ರೀತಿಯವರು ಈ ಒಂದು ಹದಿನಾರನೇ ತಾರೀಕು ಕುವೆಂಪು ರಂಗಮಂದಿರದಲ್ಲಿ ಸಂಜೆ ಐದು ಮೂವತ್ತರಿಂದ ಭರತನಾಟ್ಯ ರಂಗಪ್ರವೇಶ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಸಹ ನಮಗೆ ಎಲ್ಲ ಥರದ ಮಾರ್ಗದರ್ಶನವನ್ನು ನೀಡ್ತಾ ಮೂವತ್ತಾರು ವರ್ಷದಿಂದ ನಮ್ಮನ್ನು ಬೆಳೆಸ್ತಾ ಇದ್ದೀರಾ. ನೀವು ಈ ಒಂದು ಕಾರ್ಯಕ್ರಮವನ್ನು ಕೂಡ ಹೆಚ್ಚಿನ ಒಂದು ಆಸಕ್ತಿಯಲ್ಲಿ ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಕಲಾಭಿಮಾನಿಗಳು ಬರಬೇಕು ಆ ರೀತಿಯಾಗಿ, ಮತ್ತು ಜೊತೆಗೆ ನೀವು ಹಾಗೂ ನಿಮ್ಮ ಕುಟುಂಬದವರು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದು ಹೋಗಬೇಕು. ಯಾಕೆಂದರೆ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಗುವನ್ನು ಆಶೀರ್ವಾದ ಮಾಡಬೇಕು ಹಾಗೂ ಭೋಜನ ವ್ಯವಸ್ಥೆಯನ್ನು ಕೂಡ ಮಾಡಿರ್ತಾರೆ. ಆದರೆ ತಾವು ತಮ್ಮ ಕುಟುಂಬದವರು ಎಲ್ಲರೂ ಸಹ ಇದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಪ್ರೀತಿಯವರು ಒಂದೆರಡು ಮಾತು ಹೇಳಬೇಕು ಅಂತ.
ಅವರು ಒಂದೊಂದು ಸ್ಟೆಪ್ ಆಗಲಿ ಏನೇ ಆಗಲಿ ಎಲ್ಲದನ್ನು ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿಕೊಂಡು ಎಲ್ಲದನ್ನು ಮಾಡ್ತಾ ಇದ್ದಾರೆ. ಸೊ ಇವ್ರ ಮಾರ್ಗದರ್ಶನ ನನಗೆ ಇವಾಗಲ್ಲ, ಇನ್ನು ಮುಂದೆನೂ ಹೀಗೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಸೊ ಈಗ ಇದೇ ಭಾನುವಾರ ಸಂಡೇ ಐದೂವರೆಗೆ ರಂಗಪ್ರವೇಶ ಸ್ಟಾರ್ಟ್ ಆಗತ್ತೆ. ಸೊ ಎಲ್ಲರೂ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.